Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದರೆ, ಕನಸಲ್ಲಿ ಚಂದ್ರನನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಅಂದರೆ ಮೂನನ್ನು ಕನಸಲ್ಲಿ ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಲ್ಲಿ ನಾವು ಏನು ಬೇಕಾದರೂ ಕಾಣ್ಬೋದು. ಅಪರೂಪದಲ್ಲಿ ಕೆಲವರಿಗೆ ಚಂದ್ರನ ಬಗ್ಗೆ ಕನಸುಗಳು ಬೀಳುತ್ತೆ. ಚಂದ್ರ ಕನಸಲ್ಲಿ ಯಾವ ರೀತಿ ಕಾಣಿಸಿಕೊಂಡ್ರೆ ಅದು ಭವಿಷ್ಯದಲ್ಲಿ ಯಾವುದರ ಮುನ್ಸೂಚನೆ ಅಂತ ಒಂದೊಂದಾಗಿ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಕನಸಲ್ಲಿ ಚಂದ್ರನನ್ನು ನೋಡುವುದು ಅಂದರೆ ಅದನ್ನು ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಕನಸಲ್ಲಿ ಚಂದ್ರ ಬಂದರೆ ನಿಮ್ಮ ಜೀವನದಲ್ಲಿ ಸಂತೋಷವು ಶೀಘ್ರದಲ್ಲಿ ಬರಲಿದೆ ಅಂತ ಅರ್ಥ ಮತ್ತು ನಿಮ್ಮ ಅದೃಷ್ಟವು ಹೆಚ್ಚಾಗುತ್ತೆ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ವಿವಿಧ ಸಂದರ್ಭಗಳಲ್ಲಿ ಕನಸಲ್ಲಿ ಚಂದ್ರನನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ ಅರ್ಧ ಚಂದ್ರ. ನಿಮ್ಮ ಕನಸಲ್ಲಿ ಅರ್ಧ ಚಂದ್ರನನ್ನು ನೀವು ನೋಡಿದ್ರೆ ಶೀಘ್ರದಲ್ಲೇ ನೀವು ವ್ಯವಹಾರ ಅಥವಾ ಉದ್ಯೋಗದಲ್ಲಿ ಯಶಸ್ಸನ್ನು ಪಡೆಯುತ್ತೀರಾ ಅಂತ ಅರ್ಥ. ನಿಮ್ಮ ಮನೆಯಲ್ಲಿ ಸಂತೋಷದ ವಾತಾವರಣ ಇರುತ್ತೆ ಅಂತ ಅರ್ಥ. ಎರಡನೇದಾಗಿ ಸಮುದ್ರ ತೀರದ ಚಂದ್ರ. ಇನ್ನು ನೀವೇನಾದರೂ ಸಮುದ್ರ ತೀರದಲ್ಲಿ ನಿಂತು ಚಂದ್ರನನ್ನು ನೋಡಿದಂತೆ ಕನಸು ಕಾಣುವುದು ಅಂದರೆ ಅದನ್ನು ಕೂಡ ಒಳ್ಳೆಯ ಸಂಕೇತ ಅಂತ ಹೇಳಲಾಗುತ್ತೆ. ಸಮುದ್ರ ತೀರದಲ್ಲಿ ಚಂದ್ರನನ್ನು ಕನಸಲ್ಲಿ ನೋಡುವುದು ಅಂದರೆ ಸಂಗಾತಿಯೊಂದಿಗಿನ ಪ್ರೀತಿಯನ್ನ ಇದು ಸೂಚಿಸುತ್ತೆ. ಇದರರ್ಥ ನಿಮ್ಮಿಬ್ಬರ ನಡುವಿನ ಸಂಬಂಧವು ಗಟ್ಟಿಯಾಗಲಿದೆ. ಮೂರನೆಯದಾಗಿ ರಕ್ತಚಂದ್ರ. ಮತ್ತೊಂದೆಡೆ ಕನಸಲ್ಲಿ ಕೆಂಪು ಚಂದ್ರನನ್ನು ನೋಡುವುದನ್ನು ಕೆಟ್ಟ ಕನಸು ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ನೀವು ಶೀಘ್ರದಲ್ಲಿ ಜಗಳದಲ್ಲಿ ತೊಡಗಬಹುದು ಮತ್ತು ನೀವು ಜಾಗರೂಕರಾಗಿರಬೇಕು ಅಂತ ಅರ್ಥ. ನಾಲ್ಕನೇದಾಗಿ ಬಿದಿಗೆ ಚಂದ್ರ. ಕನಸಲ್ಲಿ ಬಿದಿಗೆ ಚಂದ್ರನನ್ನು ನೋಡುವುದು ಒಳ್ಳೆಯ ಸಂಕೇತ ಅಂತ ಪರಿಗಣಿಸಲಾಗುವುದಿಲ್ಲ. ಕನಸಲ್ಲಿ ತೆಳುಗೆರೆ ಅಂತ ಚಂದ್ರನನ್ನು ನೋಡುವುದು ಆರೋಗ್ಯ ಹದಗೆಡುವ ಸಂಕೇತ. ಈ ಕನಸು ನಿಮ್ಮ ಅಥವಾ ನಿಮ್ಮ ಮನೆಯ ಯಾವುದೇ ಸದಸ್ಯರ ಆರೋಗ್ಯವು ಹದಗೆಡಬಹುದು ಎಂಬುದರ ಸೂಚನೆ. ಅದಕ್ಕಾಗಿ ನಿಮ್ಮ ಆರೋಗ್ಯದ ಬಗ್ಗೆ ಜಾಗರೂಕರಾಗಿರಿ. ಐದನೆಯದಾಗಿ ಹುಣ್ಣಿಮೆ ಚಂದ್ರ. ಕನಸಲ್ಲಿ ಹುಣ್ಣಿಮೆಯನ್ನು ನೋಡುವುದು ತುಂಬಾ ಶುಭ ಅಂತ ಪರಿಗಣಿಸಲಾಗುತ್ತೆ. ಕನಸಲ್ಲಿ ಹುಣ್ಣಿಮೆಯನ್ನು ನೋಡಲು ನಿಮ್ಮ ಎಲ್ಲ ಸ್ಥಗಿತಗೊಂಡ ಕೆಲಸಗಳು ಶೀಘ್ರದಲ್ಲೇ ಪೂರ್ಣಗೊಳ್ಳುತ್ತೆ ಅಂತ ಅರ್ಥ. ಈ ಕನಸು ಅಂದರೆ ನೀವು ಶೀಘ್ರದಲ್ಲೇ ಸಂತೋಷ ಮತ್ತು ಶಾಂತಿಯನ್ನ ಪಡೆಯುತ್ತೀರಾ.
Audio Jungle.